ಬೆಂಗಳೂರಲ್ಲಿ 7.11 ಕೋಟಿ ಹಣ robbery ಕೇಸ್ಗೆ ಸಂಬಂಧಪಟ್ಟಂತೆ ಸಿದ್ದಾಪುರ ಠಾಣೆಯಲ್ಲಿ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ. ದಕ್ಷಿಣ ವಿಭಾಗದ ಡಿಸಿಪಿ ನೇತೃತ್ವದಲ್ಲಿ ಎನ್ಕ್ವೈರಿ ಕೂಡ ಆಗ್ತಾ ಇದೆ. ದರೋಡೆಗೆ ಬಳಸಿದ್ದ ಇನೋವಾ ಕಾರು ಜಪ್ತಿ ಮಾಡಿದ್ದಾರೆ. ಇನೋವಾ ಕಾರಿಗೆ ನಕಲಿ ನಂಬರ್ ಪ್ಲೇಟ್ ಅನ್ನು ಕೂಡ ಬಳಕೆ ಮಾಡಿಕೊಳ್ಳಲಾಗಿದೆ. ಕಾರು ಮತ್ತು ಹಣವನ್ನು ಸೀಸ್ ಮಾಡಿದ್ದಾರೆ ಪೊಲೀಸರು. ಸಿದ್ದಾಪುರ ಠಾಣೆ ಮುಂದೆ ಕಾರು ನಿಲ್ಲಿಸಿರುವ ಪೊಲೀಸರು. ಬೆಂಗಳೂರಿನಲ್ಲಿ ಅತಿ ದೊಡ್ಡ robbery ಕೇಸ್ ಇದು. ಒಟ್ಟಾರೆಯಾಗಿ ಆಲ್ಮೋಸ್ಟ್ ಎಲ್ಲ ಹಣವನ್ನು ಕೂಡ ರಿಕವರಿ ಮಾಡಿಕೊಂಡಿದ್ದಾರೆ. ದರೋಡೆಗೆ ಬಳಸಿದಂತಹ ಇನೋವಾ ಕಾರನ್ನು ಕೂಡ ಜಪ್ತಿ ಮಾಡಿದ್ದಾರೆ. ಅವರು ಕೂಡ ಯಾವುದೇ CCTV ಇಲ್ಲದೆ ಇರುವಂತಹ ಜಾಗದಲ್ಲಿ ಓಡಾಟವನ್ನು ಮಾಡ್ತಾ ಇದ್ರು. ಮತ್ತೆ ಭಾಷೆಯನ್ನು ಬಳಕೆ ಮಾತೇ ಆಡ್ತಾ ಇರಲಿಲ್ಲ. ಫೋನ್ ಇದ್ರೂ ಕೂಡ ಬಳಕೆ ಮಾಡ್ಕೊಳ್ತಾ ಇದ್ಲ. ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ಮಾತನಾಡ್ತಾ ಇದ್ರು. ಒಟ್ಟಾರೆಯಾಗಿ ಪೊಲೀಸರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಮಾಡಿ ಒಟ್ಟಾರೆಯಾಗಿ ಹೆಂಗಾದ್ರೂ ಹಣವೆಲ್ಲ ಲಪಟಾಯಿಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಪ್ಲಾನ್ ಮಾಡಿದ್ರು. ಈಗ ಅದು ಫೇಲ್ಯೂರ್ ಆಗಿದೆ.
ಪುರದ್ದು ಡಕಾಯಿತಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹೈದರಾಬಾದಿಂದ ನಿನ್ನೆ ಮೂರು ಆರೋಪಿತರನ್ನ ವಶಕ್ಕೆ ಪಡೆದು ಕರೆ ತರಲಾಗಿದೆ. ಹಾಗೂ ತಡರಾತ್ರಿ ಅಂದ್ರೆ ನಿನ್ನೆ ಲೇಟ್ ನೈಟ್, ಇವತ್ತು ಬೆಳಿಗ್ಗೆ, ನಿನ್ನೆ ಅಂದ್ರೆ ನಿನ್ನೆ ರಾತ್ರಿ ಇವತ್ತು ಬೆಳಿಗ್ಗೆ ಟೈಮಲ್ಲಿ ಮತ್ತೊಬ್ಬ ಆರೋಪಿಯನ್ನು ಸಹ ವಶಕ್ಕೆ ಪಡೆಯಲಾಗಿದೆ. ನ್ಯಾಯಾಲಯ ಮುಂದೆ ಹಾಜರುಪಡಿಸಲಾಗುವುದು ಹಾಗೂ ತನಿಖೆ ಮುಂದುವರಿಸಲಾಗುವುದು. ಹಾಗೂ ಹೈದರಾಬಾದ್ನಲ್ಲಿ ವಶಕ್ಕೆ ಪಡೆದ ಮೂರು ಆರೋಪಿತರಿಂದ 53 ಲಕ್ಷ ಚಿಲ್ಲರೆ ದುಡ್ಡು ಸಿಕ್ಕಿದೆ. ತನಿಖೆ ಮುಂದುವರೆದಿದೆ.
ಎಷ್ಟು ರಿಕವರಿ ಆಗಿದೆ ಸರ್?
ಈವರೆಗೂ 6.